ಹಾಯ್ ಗಾಯ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಸೊ ನಾ ಅವತ್ತೇನು ಹೇಳಕ್ಕೆ ಬಂದೇನಂದ್ರೆ, ಇನ್ನು ಮ್ಯಾಲಿಂತ್ರ ನಾ ಯೂಟ್ಯೂಬ್ದಾಗ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಇನ್ಸ್ಟಾಗ್ರಾಮ್ದಾಗ ಹೆಂಗೆ ನಂಗೆ ಸಪೋರ್ಟ್ ಮಾಡಿರಿ, ಸೊ ನಾನು ಯೂಟ್ಯೂಬ್ ಚಾನಲ್ಗೂ ಹಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಸೊ ಇವತ್ತು ನೋಡಿದಾಗ ನಾ ಏನು ಹೇಳಕ್ಕೆ ಬಂದೇನಪ್ಪ ಅಂತಂದ್ರೆ, ನನ್ನ ಫೇಸ್ ಟ್ಯಾನ್ ಆಗೈತೆ ಅಂತಂದು ಇವತ್ತು ಒಂದು ಫೇಸ್ ಪ್ಯಾಕ್ ಹಾಕೊಳತ್ತೇನೆ ರೀ. ಅದು ಯಾವುದಪ್ಪ ಅಂತಂದ್ರೆ ಬಿಟ್ರೋಟ್ ಪೌಡರ್ ಫೇಸ್ ಪ್ಯಾಕ್ ರೀ. ಸೊ ನಂಗೆ ಇದು ಒಳ್ಳೆ ರಿಸಲ್ಟ್ ಕೊಟ್ಟೈತಿ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಹಿಂಗೆ ಫೇಸ್ ಪ್ಯಾಕ್ ಹಾಕೊಂಡೆ. ನನಗೆ ಒಮ್ಮೆ ಮನಸ್ಸಿರ್ತೈತಿ ಇಷ್ಟೆಲ್ಲ ಹಚ್ಕೋಬೇಕಾತ್, ಹಚ್ಕೋಬೇಕ್ರಿ, ಸ್ಕಿನ್ ಕೇರ್ ಮಾಡಲೇಬೇಕು. ಸೊ ನನ್ನ ಮಗ ನೋಡ್ರಿ ಗೊತ್ತಾನ, ನಮ್ಮ ಮಮ್ಮಿ ಹಿಂಗೇನು ಹಚ್ಕೊಂಡೈತಿ, ಹಿಂಗ್ಯಾಕೆ ದೆವ್ವ ಟೈಪ್ ಕಾಣಕತ್ತಾಳ, ಏನು ಹಚ್ಕೊಂಡೈತಿ ಮಮ್ಮಿ?
ಗೊತ್ತಿಲ್ಲ.
ಬೂ ಬೂ. ಹೆದರಂಗಿಲ್ರಿ ಅವ. ಹ್ಞೂ
ಎಲ್ಲರೂ ಹೆಂಗಿದ್ದೀರಿ?
ಎದ್ನಿಂದ್ರ ಮಾತು ಕೇಳ.
ಹ್ಞೂ.
ಹಾಯ್, ಎಲ್ಲರೂ ಹೆಂಗಿದ್ದೀರಿ?
ಹಾಯ್, ಎಲ್ಲರೂ ಹೆಂಗಿದ್ದೀರಿ?
ಓ ಫೈನಲಿ ನೋಡ್ರಿ. ಹಾಂ ಎಸ್, ನಾ ಏನೋ ಹೇಳಕ್ಕೆ ಬರತ್ತಿದ್ದೆ. ಏನಪ್ಪ ಅಂತಂದ್ರೆ, ಮೊನ್ನೆ ಒಬ್ಬರು ಇನ್ಸ್ಟಾಗ್ರಾಮ್ದಾಗ ಕರಿಯಪ್ಪ ಅನ್ನೋರು ಕಮೆಂಟ್ ಹಾಕಿದ್ರು ನನಗೆ. ಏನಂತಂದ್ರೆ, ನಾನು ಹಾಲು ಮಾತಾದೀನಿ ಗೀತಾ, ಜಾಸ್ತಿ ಓವರ್ ಮೇಕಪ್ ಹಾಕಬೇಡ ಅಂತಂದು. ಬ್ರದರ, ಫಸ್ಟ್ ಆಫ್ ಆಲ್ ನಾ ಮೇಕಪ್ ಹಾಕೋದೇ ಇಲ್ಲ ಜಾಸ್ತಿ. ಯಾವಾಗಾರ ಸುಮ್ಮ ಮನೆ ಒಳಗೆ ಖಾಲಿ ಕೂತಾಗ ಯಾವಾಗಾರ ಒಮ್ಮೆ ಮೇಕಪ್ ಮಾಡ್ಕೊಂಡು ರೀಲ್ ಮಾಡಿರ್ತೇನೆ. ಕೆಲವು ಟೈಮ್ ಶೂಟಿಂಗ್ಸ್ ಇದ್ದಾಗ ನಾವು ಮೇಕಪ್ ಹಾಕ್ಲೇಬೇಕಾಗ್ತೈತಿ. ಕೆಲವು ಮಂದಿ ಏನು ಮಾಡ್ತಾರಂತಂದ್ರೆ, ಹೆಂಗಿದ್ರು ಕಮೆಂಟ್ ಹಾಕ್ತಾರೆ, ಈ ಕಡೆ ಸರಿ ಇದ್ರು ಕಮೆಂಟ್ ಹಾಕ್ತಾರೆ, ತಪ್ಪಿದ್ರು ಕಮೆಂಟ್ ಹಾಕ್ತಾರೆ. ಕೆಲವು ಮಂದಿಗೆ ಅಷ್ಟೇ ಹೇಳ್ತಾ ಇರೋದಿದ, ನೋಡ್ಕೊಂಡು ಕಮೆಂಟ್ ಹಾಕ್ರಿ. ಎಲ್ಲರೂ ಒಂದೇ ರೀತಿ ಇರಂಗಿಲ್ಲ. ಇವಾಗ ಬ್ಯಾಡ್ ಬ್ಯಾಡ್ ಟೈಪ್ ರೀಲ್ಸ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ಹೋಗಿ ಹೇಳ್ರಿ ನಿಮ್ದೆಲ್ಲ, ನಮಗೆ ಬೇಡ. ಹಂಗೆ ಬೇಜಾರು ಭಾಳ ಆಗತ್ತೈತೆ ನಂಗೆ. ಯಾಕಪ್ಪ ಅಂತಂದ್ರೆ, ನಮ್ಮ ಡಿ ಬಾಸ್ ಅವರು ಆದಷ್ಟು ಬೇಗ ಹೊರಗೆ ಬರಲಿ ಅಂತಂದು ನಾ ದೇವ್ರ ಹತ್ರ ಕೇಳ್ಕೊತೀನಿ. ನಿಜವಾಗ್ಲೂ ನಂಗೆ ನಮ್ಮ ಡಿ ಬಾಸ್ನ ಹಂಗೆ ನೋಡೋಕೆ ಆಗಾಕತ್ತಿಲ್ಲ. ಸೊ ನಾವೆಲ್ಲರೂ ದೇವ್ರ ಕಡೆ ಬೇಡ್ಕೊಳ್ಳೋನು, ಆದಷ್ಟು ಬೇಗ ನಮ್ಮ ಬಾಸ್ ಹೊರಗೆ ಬರಲಿ ಅಂತಂದು. Love you D boss. Yes, ನಂಗೆ ಭಾಳ ಮಂದಿ ಜೈ ರಾಯಣ್ಣ ಅಂತ ಯಾಕೆ ಹಾಕೊಂಡಿರಿ ಅಂತಂದು ಕೇಳಿದ್ರೆ, ಸೊ ನಾ ಜೈ ರಾಯಣ್ಣ ಅಂತ ಎದಕ್ಕೆ ಹಾಕೊಂಡೇನಂತಂದ್ರೆ, ಯಾವಾಗಲೂ ನಮ್ಮ ರಾಯಣ್ಣ ನನ್ನ ಜೋಡಿ ಇರಲಿ, ನನ್ನ ದೇವರು ನನ್ನ ಜೋಡಿ ಇರಲಿ ಅಂತಂದು ನಾ ಹಾಕಿಸ್ಕೊಂಡೇನಿ.
ಜೈ ರಾಯಣ್ಣ. ಅಂದ್ರೆ ವಾಟ್ರ್ ಭಾಳ ಕುಡಿಬೇಕ್ರಿ ನಾವು. ಸೊ ಸ್ಕಿನ್ನಿಗೂ ವಾಟ್ರ್ ಮೋಸ್ಟ್ ಇಂಪಾರ್ಟೆಂಟ್ ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಹೆಂಗಂತ ನಂಗೆ ಗೊತ್ತಿಲ್ಲ. ನಮಗೆ ಜಾಸ್ತಿ ಪಿಂಪಲ್ ಆಗಬಾರ್ದು, ಹೇರ್ ಫಾಲ್ ಆಗತ್ತೈತಂದ್ರೆ ಜಾಸ್ತಿ ವಾಟ್ರ್ ಕುಡಿಬೇಕ್ರಿ ನಾವು. ಎಸ್, ನಾನು ಇನ್ನು ಮೇಲಿಂತ್ರ ಯೂಟ್ಯೂಬ್ದಾಗ ಕಂಟಿನ್ಯೂ ವಿಡಿಯೋ ಬಿಡ್ಬೇಕಂತ ಅಂದ್ಕೊಂಡೇನಿ. ನನಗೆ ಇನ್ಸ್ಟಾಗ್ರಾಮ್ದಾಗ ಹೆಂಗೆ ನೀವೆಲ್ಲ ಸಪೋರ್ಟ್ ಮಾಡೀರಿ, ನನ್ನ ಯೂಟ್ಯೂಬ್ ಚಾನಲ್ದಾಗೂ ಹಂಗೆ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡೇನಿ. ಸೊ ನಾ ಭಾಳ ಸಲ ನಾನು ಯೂಟ್ಯೂಬ್ದಾಗ ವಿಡಿಯೋ ಹಾಕ್ತೇನೆ ವಿಡಿಯೋ ಹಾಕ್ತೇನೆ ಅಂತ ಹೇಳೇನಿ. ಸೊ ಹಾಕೋಕ್ಕಾಗಿರಲಿಲ್ಲ. ಸೊ ಇನ್ನು ಮೇಲೆ ತಪ್ಪದೆ ನನ್ನ ಯೂಟ್ಯೂಬ್ ಚಾನಲಾಗ ಕಂಟಿನ್ಯೂ ವಿಡಿಯೋಸ್ ಬರ್ತಾವ್ರಿ. ಸೊ ದಯವಿಟ್ಟು ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ guys. Thank you all, bye, love you.